ಗುಡವಿ ಪಕ್ಷಿಧಾಮ ಭಾರತದ ಕರ್ನಾಟಕ ರಾಜ್ಯದ ಸಾಗರ ಸಬ್ಡಿವಿಷನ್ನ ಸೊರಬ ತಾಲ್ಲೂಕಿನಲ್ಲಿದೆ. ಗುಡವಿ ಪಕ್ಷಿ ಧಾಮವು ಸೊರಬ ತಾಲೂಕಿನ ಗುಡಾವಿಯಲ್ಲಿರುವ ಬನವಾಸಿ ರಸ್ತೆಯಲ್ಲಿದೆ. ಇದು ಸೊರಬ ಪಟ್ಟಣದಿಂದ ಹದಿನಾರು ಕಿ. ಮೀ ದೂರದಲ್ಲಿದೆ. ಪಕ್ಷಿಧಾಮವು ಕರ್ನಾಟಕದ ಅತ್ಯುತ್ತಮ ಐದು ಭಾಗಗಳಲ್ಲಿ ಒಂದಾಗಿದೆ. ಇದು ಸೊನ್ನೆ ಪಾಯಿಂಟ್ ಏಳು ನಾಲ್ಕು ಚದರ ಕಿಮೀ ವಿಸ್ತೀರ್ಣದಲ್ಲಿ ಹರಡಿದೆ. ಸಮೀಕ್ಷೆಯ ಪ್ರಕಾರ, ನಾನೂರ ಎಂಬತ್ತೇಳು ಕುಟುಂಬಗಳಿಗೆ ಸೇರಿದ ಇನ್ನೂರ ಹದಿನೇಳು ವಿವಿಧ ಜಾತಿಯ ಪಕ್ಷಿಗಳು ಈ ಸ್ಥಳದಲ್ಲಿ ಕಂಡುಬರುತ್ತವೆ. ಒಂದು, ಎರಡು ನೈಸರ್ಗಿಕ ಕೆರೆ ಮತ್ತು ಮರಗಳು ಈ ಪಕ್ಷಿಗಳಿಗೆ ಆಶ್ರಯ ನೀಡುತ್ತವೆ. ಗುಡವಿ ಸರೋವರದ ದಂಡೆಗಳ ಉದ್ದಕ್ಕೂ ಮರಗಳಿದ್ದು ಸುಂದರವಾದ ದೃಶ್ಯವಾಗಿದೆ. ಇದು ಒಂದು ಸಣ್ಣ ಕಾಲೋಚಿತ ಸರೋವರವಾಗಿದ್ದು, ಹೆಚ್ಚಾಗಿ ಮಳೆಗಾಲದಲ್ಲಿ ನೀರಿನಿಂದ ತುಂಬಿರುತ್ತದೆ. ವಿವಿಧ ಏವಿಯನ್ ಪ್ರಭೇದಗಳು ಸಂತಾನೋತ್ಪತ್ತಿಗಾಗಿ ವಿವಿಧ ಋತುಗಳಲ್ಲಿ ಜಗತ್ತಿನಾದ್ಯಂತ ವಲಸೆ ಹೋಗುತ್ತವೆ. ಪಕ್ಷಿ ವೀಕ್ಷಕರಿಗೆ ಪಕ್ಷಿಗಳನ್ನು ಸಮೀಪದಿಂದ ನೋಡಲು ಒಂದು ವೇದಿಕೆಯನ್ನು ನಿರ್ಮಿಸಲಾಗಿದೆ. ಗುಡವಿ ಪಕ್ಷಿಧಾಮದಲ್ಲಿ ಜೂನ್ ತಿಂಗಳಿನಿಂದ ಅಕ್ಟೋಬರ್ ತಿಂಗಳವರೆಗೂ ಪಕ್ಷಿಗಳು ತುಂಬಾ ಇರುತ್ತದೆ. ಜುಲೈ ತಿಂಗಳಿನಲ್ಲಿ ಪಕ್ಷಿಗಳು ಮೊಟ್ಟೆಗಳನ್ನು ಹಾಕುತ್ತವೆ. ಅಕ್ಟೋಬರ್ ಸೆಪ್ಟೆಂಬರ್ ತಿಂಗಳಿನಲ್ಲಿ ಬಂದರೆ ನೋಡೋಕೆ ಇನ್ನೂ ಚಂದ. ಗುಡುವಿಕೆರೆ ತುಂಬಾ ಪಕ್ಷಿಗಳ ಚಿಲಿಪಿಲಿ ಸೌಂಡ್ ಕೇಳುತ್ತದೆ. ಈ ಗುಡವಿ ಪಕ್ಷಿಧಾಮ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿಗೆ ಸೇರಿದ್ದಾಗಿದೆ. ಶಿರಸಿಗೆ ತುಂಬಾ ಹತ್ತಿರವಾಗಿದ್ದು ಸಿರಸಿಯಿಂದ ಕೇವಲ ನಲವತ್ತು ಕಿಮೀ ದೂರದಲ್ಲಿದೆ. ಶಿರಸಿ ಸೊರಬ ರೋಡಿನಲ್ಲಿ ಹೋದರೆ ಗುಡವಿ ಪಕ್ಷಿಧಾಮಕ್ಕೆ ತಲುಪಬಹುದು. ಹಾಗೂ ಶಿರಸಿ ಚಂದ್ರಗುತ್ತಿ ರೋಡಿನಲ್ಲಿ ಹೋದರೂ ಈ ಗುಡವಿ ಪಕ್ಷಿಧಾಮವನ್ನು ತಲುಪಬಹುದು. ನೀವು ಜುಲೈ ತಿಂಗಳಿನಿಂದ ಸೆಪ್ಟೆಂಬರ್ ತಿಂಗಳ ಒಳಗೆ ಹೋದರೆ ಇಲ್ಲಿ ಲಕ್ಷಾಂತರ ಪಕ್ಷಿಗಳನ್ನು ಕಾಣಬಹುದು. ಟಿಕೆಟ್ ದರ ಒಬ್ಬರಿಗೆ ಐವತ್ತು ಆಗಿರುತ್ತದೆ. ಹಾಗೂ ಮಕ್ಕಳಿಗೆ ಟಿಕೆಟ್ ದರ ಇಪ್ಪತ್ತೈದು ಆಗಿರುತ್ತದೆ. ಹಾಗೂ ಈ ಗುಡುವಿ ಪಕ್ಷಿಧಾಮಕ್ಕೆ ಬಸ್ಸಿನಲ್ಲಿ ಕೂಡ ಹೋಗಿ ತಲುಪಬಹುದು. ಸೊರಬದಿಂದ ನೇರವಾಗಿ ಈ ಗುಡವಿ ಪಕ್ಷಿಧಾಮಕ್ಕೆ ಬಸ್ಸಿನ ವ್ಯವಸ್ಥೆ ಇದೆ. ಗುಡವಿ ಪಕ್ಷಿಧಾಮದ ಬಾಗಿಲಲ್ಲೇ ಬಸ್ ಸ್ಟಾಪ್ ಇದ್ದು, ಬಸ್ಸು ಇಳಿದ ಕೂಡಲೇ ಗುಡವಿ ಪಕ್ಷಿಧಾಮದ ಒಳಗೆ ಹೋಗಬಹುದು. ಈ ಗುಡವಿ ಪಕ್ಷಿಧಾಮಕ್ಕೆ ಆಗಸ್ಟ್ ತಿಂಗಳಿನಲ್ಲಿ ಒಮ್ಮೆ ಭೇಟಿ ನೀಡಿ. ಲಕ್ಷ ಲಕ್ಷ ಪಕ್ಷಿಗಳನ್ನು ನೋಡಿ ಆನಂದಿಸಿರಿ. ಈ ಗುಡವಿ ಪಕ್ಷಿಧಾಮ ಸೊರಬ ಹಾಗೂ ಚಂದ್ರಗುತ್ತಿಯ ಮಧ್ಯದಲ್ಲಿದೆ.
ಬನವಾಸಿಯಿಂದ ಸೊರಬ ರೋಡಿನಲ್ಲಿ ಹೋದರೆ ಬಲಗಡೆಗೆ ತಿರುಗಿ ಹೋಗಿರಿ. ಅಥವಾ ಬನವಾಸಿಯಿಂದ ಚಂದ್ರಗುತ್ತಿ ರೋಡಿನಲ್ಲಿ ಹೋದರೆ ಎಡಗಡೆಗೆ ತಿರುಗಿ ಹೋಗಿರಿ. ಗುಡವಿ ಪಕ್ಷಿಧಾಮವನ್ನು ಕ್ಯಾಮರಾ ಕಣ್ಣಿನಿಂದ ನೋಡುವುದಕ್ಕಿಂತ ಅಲ್ಲೇ ಹೋಗಿ ನಿಂತು ನೋಡಿದರೆ ತುಂಬಾ ಚೆನ್ನಾಗಿ ಕಾಣುತ್ತದೆ. ಧನ್ಯವಾದಗಳು.